ಪ್ರಿಯ ವೀಕ್ಷಕರೇ, ಸಿನಿವಿಂಗ್ಸ್ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸುಜೀತ್ ಹನಮಕ್ಕನಲ್ಲವರ್. ಗುಜರಾತ್ನಲ್ಲಿ Air India 787 plane ಕೆಳಗಡೆ ಬಿದ್ದು ಕ್ರ್ಯಾಶ್ ಆಗಿದೆ. ಈ ವಿಚಾರವಾಗಿ ಮಾತನಾಡ್ಸೋಕೆ ನರೇಂದ್ರ ಮೋದಿಯವರು ನೇರವಾಗಿ ನಮ್ಮ ಸ್ಟುಡಿಯೋಕ್ಕೆ ಬಂದಿದ್ದಾರೆ. ಬನ್ನಿ ಮಾತನಾಡ್ಸೋಣ. ನರೇಂದ್ರ ಮೋದಿಯವರೇ, Air india ವಿಮಾನ ಮೇಲೆ ಏರ್ಲೇ ಇಲ್ಲ, ಸ್ವಲ್ಪನೇ ಮೇಲೆ ಏರಿ ದಬಕ್ಕಂತ ಕೆಳಗೆ ಬಿದ್ದು ಬಿಡ್ತು. ಇದಕ್ಕೆ ನೀವೇನ್ ಹೇಳ್ತೀರಿ?
ಹೌದು, ನಮ್ Air india ಇರ್ಲೇ ಇಲ್ಲ. ಅದ್ರ ಬಗ್ಗೆ ಏನಂತ ಹೇಳಿಪ್ಪ ಸುಜೀತಾ, ನಂಗೂ ಬಾಳ ಬೇಜಾರಾಗೈತಿ. ನಾನು ವಿಮಾನದ ಸಾಮಾನ ಬಿದ್ದ ಜಾಗಕ್ಕೆ ಹೋಗಿ ಫೋಟೋ ಶೂಟ್ ಮಾಡಿಸ್ಕೊಂಡೆ. ಅವನ ಯಾವನೋ ಒಬ್ಬನ ಅಡಕೊಂಡು ಉಳ್ದಿದ್ನಲ್ಲ, ಅವನು ಮಾತಾಡಿಸಿ ಬಂದೆ.
ನಿಮ್ಮ ಫೋಟೋ ಶೂಟು ಸ್ವಲ್ಪ ಸೈಡಿಗಿರ್ಲಿ ಮೋದಿಜಿ. 241 ಜನ ಪ್ಯಾಸೆಂಜರ್, 38 ಜನ ಸ್ಟೂಡೆಂಟ್ಸ್ ಸುಟ್ಟು ಭಸ್ಮ ಆದ್ರು ಅಲ್ಲ, ಇದಕ್ಕೆ ಕಾರಣ ಯಾರು ಮೋದಿಜಿ?
ನೋಡ್ಪಾ Sujita, your kind information, Air India private company, Tata group ನಡೆಸ್ತೈತಿ. ವಿಮಾನಗಳ ಸಾಮಾನ ಕರೆಕ್ಟ್ ಕೆಲಸ ಮಾಡ್ತಾವೋ ಇಲ್ಲೋ, ಸೆಕ್ಯೂರಿಟಿ ಚೆಕಿಂಗ್, ಟೆಕ್ನಿಕಲ್ ಚೆಕಿಂಗ್ ಎಲ್ಲ ಅವರಿಗೆ ಸಂಬಂಧಪಡ್ತೈತಿ. ರತನ್ ಟಾಟಾ ಇದ್ದಾಗ ಎಲ್ಲಾ ಚಲೋ ಇತ್ತ. ಈಗ ಟಾಟಾನ ಹೋದ್ಮೇಲೆ ಉಳ್ಕಿದವ್ರು ಊಟ ಇಟ್ರ ನಾರ ಏನ್ ಮಾಡ್ಲಿ? ಕರ್ಸ ಕೆಂಪ ಬಾಲ್ಸ್ ವಿಲ್ಸನ್ಗ, ಅವನ CEO Tata ಗ್ರೂಪ್ಗೆ. ಕೇಳ್ರಿ ಅವಂಗ, ಯಾಕ DGCA rules follow up ಮಾಡಿಲ್ಲ ಅಂತ ಕೇಳ್ರಿ, ಕರಿಸ್ ಹೇಳ್ರಿ.
ಆ ಕೆಂಪು ಬಾಲ್ಸ್ ವಿಲ್ಸನ್ನ ಕರೆಸ್ತೀನಿ, ಆದ್ರೆ ನಿಮಗೆ ಏನೋ ರೆಸ್ಪಾನ್ಸಿಬಿಲಿಟಿ ಇಲ್ವಾ? ವಿಮಾನ ಬಿದ್ದ ಸ್ಥಳಕ್ಕೆ ಹೋಗಿ ಫೋಟೋ ಶೂಟ್ ಮಾಡಿಸೋ ಬದಲು Air india DGCAಗೆ ಹೋಗಿ ಯಾವ ಇಂಜಿನಿಯರ್ ಟೆಕ್ನಿಕಲ್ ಇನ್ಸ್ಪೆಕ್ಷನ್ ಪಾಸ್ ಮಾಡಿದ, ಅವನ ಮೇಲೆ ಕ್ರಮ ಕೈಗೊಂಡ್ರ, ಅಟ್ಲೀಸ್ಟ್ ಬಾಕಿ ಎಲ್ಲ ಪ್ಲೇನ್ಗಳ ಚೆಕಿಂಗ್ ಸರಿಯಾಗಿ ನಡೀತಿದೆಯಾ ಇಲ್ವಾ ಅಂತ ವಿಚಾರಿಸಿದ್ರ ಮೋದಿಜಿ? ಇದು ನಿಮ್ಮ ರೆಸ್ಪಾನ್ಸಿಬಿಲಿಟಿ ಅಲ್ವಾ?
ನಾನು ಸತ್ತವರ ಕುಟುಂಬಕ್ಕ ತಲಾ ಒಂದೊಂದು ಕೋಟಿ ಹೆಂಗೋ ಕೊಟ್ಟಿದ್ನಲ್ಲ, ಮತ್ತ ವಿಮಾನದ ಸಾಮಾನುಗಳು ಬಿದ್ದ ಜಾಗಕ್ಕೆ ಹೋಗಿ ಫೋಟೋ ಶೂಟನ್ನು ಮಾಡಿಸಿದ್ದೆ. ಇಷ್ಟಕ್ಕೆ ಜನ ಸುಮ್ನಾಗ್ತಾರಂತ ಮಾಡಿದ್ದೆ. ಆದ್ರ ಸುಜೀತ, ನೀ ಹೇಳಿದ್ಮೇಲೆ ನಂಗ ನಾ ಮಾಡಿದ ತಪ್ಪು ಅನ್ಸಾಕತೈತಿ. ನಾಳೆನೆ ಹೋಗ್ತೀನಿ, ಹೋಗಿ ನಾನ ಖುದ್ದು ಇನ್ಸ್ಪೆಕ್ಷನ್ ಮಾಡಿಸ್ತೀನಿ ಎಲ್ಲಾ ಪ್ಲೇನ್ಗಳ ಬಗ್ಗೆ.
ಗಂಡ, ಹೆಂಡತಿ, ಮಕ್ಕಳು, ಇಡೀ ಕುಟುಂಬನೇ ಹೋದ್ಮೇಲೆ ನೀವು ಕೊಡೋ 1 ಕೋಟಿ ಎಲ್ಲಿ ಇಟ್ಕೋಬೇಕು ಅಂತ ಗೊತ್ತಾಗ್ತಿಲ್ಲ ಮೋದಿಜಿ. ಆಲ್ರೈಟ್ ಪ್ರಿಯ ವೀಕ್ಷಕರೇ, ಈಗ ನಮ್ ಜೊತೆ ಇದ್ದಾರೆ Tata group Air India CEO Kemp Balls Wilson. Welcome Kemp Balls Wilson ಅವರೇ.
ನಮಸ್ಕಾರ ಸುಜೀತ್ ಹನಮಕ್ಕನ ಲವರ್ ಅವರೇ, ಏನಂತಾರೆ ನಿಮ್ಮ ಹನಮಕ್ಕ?
ಹನುಮಕ್ಕನ ವಿಚಾರ ಸೈಡಿಗಿರ್ಲಿ ಕೆಂಪು ಬಾಲ್ಸ್ ವಿಲ್ಸನ್ ಅವರೇ, ನಿಮ್ಮ Air india ಸರಿಯಾಗಿ ಮೇಲೆ ಏರ್ಲೇ ಇಲ್ಲ, ಇದು ಹೇಗಾಯ್ತು, ಇದಕ್ಕೆ ಯಾರು ಕಾರಣ ಅಂತ ವಿವರಿಸ್ತೀರಾ?
ಅಫ್ಕೋರ್ಸ್ ಇದಕ್ಕೆ ಪೈಲಟ್ ಮೇ ಕಾರಣ. ಕ್ಲಚ್ ಒತ್ತಿಕ್ಕಿ ಗೇರ್ ಹಾಕ್ಬೇಕಿತ್ತು, ಅವನು ಗೇರ್ ಹಾಕಿ ಕ್ಲಚ್ ಒತ್ತಿದ್ದಾನೆ. ಇದನ್ನ ನಾನ್ ಹೇಳ್ತಿಲ್ಲ, ಕನ್ನಡದ ಎಕ್ಸ್ಪರ್ಟ್ ಪೈಲಟ್ ಹೇಳ್ತಾನೆ, ಬೇಕಿದ್ರೆ ನೋಡಿ.
At the appropriate time. I think the co-pilot grabbed the flap handle and raised the flaps instead of the gear.
If that happened, and this is a big if, if that happened, this explains a lot of why this airplane stopped flying, why the lift over the wings died. Because at that point now, the flaps are retracting, all that extra lift you're producing in the
Of course ನೀವು ಪೈಲಟ್ ಎರರ್ ಅಂತಾನೆ ಹೇಳ್ತೀರಾ ಅಂತ ಗೊತ್ತಿತ್ತು. ಯಾಕಂದ್ರೆ ಇನ್ಶೂರೆನ್ಸ್ ಈಸಿಯಾಗಿ ಕ್ಲೇಮ್ ಆಗುತ್ತಲ್ವಾ? ಅವರು ಪ್ರೂವ್ ಮಾಡಕ್ಕೆ ಬದುಕಿನೂ ಉಳಿದಿರಲ್ವಾ? ಹಾಗಾಗಿ ಸೇಫೆಸ್ಟ್ ವೇ ಪೈಲಟ್ ಎರರ್ ಅಂತ ಹೇಳ್ಬಿಡೋದು ಅಲ್ವಾ?
ಹೇ ಹೇ ಹೇ, ಎಲ್ಲ ನಿಮ್ಗ ಗೊತ್ತಿದ್ದು ಮತ್ತೆ ಕೇಳಿದ್ರ ಹೆಂಗ್ ಹೇಳ್ಬೇಕ್ರಿ? ನಾವು ಹೇಳಕ್ಕಾಗಲ್ಲ, ತಿಳ್ಕೊಬೇಕ್ರಿಪ್ಪ.
ಆಯ್ತು, ಈಗ ಐದು ಜನ ಓಡಾಡೋ ಕಾರಲ್ಲಿ ಹಿಂದೆ ಮುಂದೆ ಸಿಸಿಟಿವಿ ಕ್ಯಾಮೆರಾ ಮ್ಯಾಂಡೇಟರಿ ಆಗಿದೆ. 250 ಜನ ಓಡಾಡೋ ಏರ್ ಇಂಡಿಯಾದಲ್ಲಿ ಯಾಕೆ ಒಂದು ಸಿಸಿಟಿವಿ ಇರೋದಿಲ್ಲ?
ವಿಮಾನ ಅಂದ್ರ ಸೋನಾಲಿಕ ಟ್ರ್ಯಾಕ್ಟರ್ ಅಲ್ಲರಿ, ಹಿಂದ ಮುಂದ ಆ ಕಡೆ ಈ ಕಡೆ ಕ್ಯಾಮ್ರಾ ಹಾಕಾಕ. ಏರೋಪ್ಲೇನ್ ಅಂದ್ರ ಅದ್ರದ್ದು ಸೇಫ್ಟಿ, ಪ್ರೈವಸಿ ಅಂತೇಳಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರ್ತಾವು. ಅದನ್ನ ನಾವು ಪಾಲಿಸ್ಬೇಕು. ಇಷ್ಟಕ್ಕೂ ರೋಡ್ನಾಗ ಎಣ್ಣೆ ಹೊಡೆದು ಯತ್ರ ಪತ್ರ ಬಂದು ಹೆತ್ತಾರಂತೇಳಿ ಸಿಸಿಟಿವಿ ಹಾಕಿರ್ತಾರ. ಮ್ಯಾಲ ಯಾವ ಕುಡಿದು ಬರ್ತಾನ್ರಿ, ಯಾವ ಅಡ್ಡಾಡ್ತಾನ, ನೋ ನೀಡ್ ಅಂತೇಳಿ ಹಾಕಿರಂಗಿಲ್ಲ ನಾವು.
ನಿಮ್ ಪ್ರಕಾರ ಇದರಲ್ಲಿ ನಿಂದೇನೋ ತಪ್ಪೇ ಇಲ್ವಾ?
ಇವಾಗರ ಕರಿ ಡಬ್ಬಿ ಸಿಕ್ಕೈತಿ, ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ. ಇನ್ನೊಂದೆರಡು ವರ್ಷದಾಗ ಅದು ಜನರಿಗೆ ನೆನಪಿದ್ರ ಯಾರ್ದು ಮಿಸ್ಟೇಕ್ ಅಂತ ಕಂಡು ಹಿಡಿದು ಹೇಳ್ತೀವಿ.
ಆಯ್ತು, ನೀವು ಕರಿ ಡಬ್ಬಿ ಅಂದ್ರೆ ಬ್ಲ್ಯಾಕ್ ಬಾಕ್ಸ್ನ ಪರಿಶೀಲನೆ ಮಾಡಿ ತಪ್ಪು ಯಾರ್ದು ಅಂತ ಕಂಡುಹಿಡಿದು ಹೇಳಿ, ನಾವು ಕಾಯ್ತಾ ಇರ್ತೇವೆ. ತುಂಬಾ ಧನ್ಯವಾದಗಳು. ಬನ್ನಿ ವೀಕ್ಷಕರೇ, ನಮ್ಮ ಜೊತೆ ಸಿದ್ದರಾಮಯ್ಯ ಇದ್ದಾರೆ, ಮಾತನಾಡ್ಸೋಣ.
ಸಿದ್ದರಾಮಯ್ಯನವರು ಸಿದ್ದರಾಮುಲ್ಲಾ ಖಾನ್.
ಓಕೆ, ಸಿದ್ದರಾಮುಲ್ಲಾ ಖಾನ್ ಅವರೇ, Air india 787 ದುರಂತ ಆಗಿ 300 ಜನ ಸುಟ್ಟು ಭಸ್ಮ ಆದ್ರು. ಇದಕ್ಕೆ ನೀವೇನ್ ಹೇಳ್ತೀರಾ?
ಆ? ಇದಕ್ಕೆ ಮುಖ್ಯ ಕಾರಣ Air india 787 ಅಂತ ಇಟ್ಟಿದ್ದು. Air india 787 ಬದ್ಲಿ 786 ಅಂತ ಇಟ್ಟಿದ್ರೆ ಏನೂ ಆಗ್ತಾ ಇರ್ಲಿಲ್ಲ.
ಇದೇ ತರ ಸುದ್ದಿಗಾಗಿ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ 5 ರೂಪಾಯಿ ಕೊಡುವ ಮೂಲಕ ಇನ್ನೂ ಹೆಚ್ಚಿನ ಗುಣಮಟ್ಟದ ವಿಡಿಯೋಗಳನ್ನು ಮಾಡುವಲ್ಲಿ ಪಾತ್ರರಾಗಿ. ಸದಾ ನಗು ನಗುತ್ತಾ ಇರಿ.